ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳೇ, ದೇಗುಲ ದಾರಿಗೆ ನಿಮಗೆಲ್ಲ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಅತ್ಯಂತ ಶಕ್ತಿಶಾಲಿ ಮತ್ತು ಮಹತ್ವಪೂರ್ಣವಾದ ಒಂದು ಮಂತ್ರದ ಕುರಿತು ತಿಳಿದುಕೊಳ್ಳುತ್ತಿದ್ದೇವೆ. ಆ ಮಂತ್ರವೇ swayamvara parvati mantra. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಸೂಕ್ತ ಸಂಗಾತಿಯನ್ನು ಪಡೆಯುವುದು, ಉತ್ತಮ ವೈವಾಹಿಕ ಜೀವನವನ್ನು ನಡೆಸುವುದು ಒಂದು ದೊಡ್ಡ ಕನಸು ಮತ್ತು ಬಯಕೆಯಾಗಿರುತ್ತದೆ. ಈ ಆಸೆಗಳನ್ನು ಈಡೇರಿಸಲು ಮತ್ತು ನಮ್ಮ ಸಂಬಂಧಗಳಲ್ಲಿನ ಅಡೆತಡೆಗಳನ್ನು ನಿವಾರಿಸಲು ಈ ಮಂತ್ರ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ಈಗ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಸ್ನೇಹಿತರೆ, ಸ್ವಯಂವರ ಪಾರ್ವತಿ ದೇವಿಯು ಶಕ್ತಿ ಸ್ವರೂಪಳಾದ ಆದಿಶಕ್ತಿಯ ಇನ್ನೊಂದು ರೂಪ. ಈ ಮಂತ್ರವು ತಾಯಿ ಪಾರ್ವತಿ ದೇವಿಯು ತಾನು ಪ್ರೀತಿಸಿದ ಪರಮೇಶ್ವರನನ್ನು ಪಡೆಯಲು ಮಾಡಿದ ತಪಸ್ಸು ಮತ್ತು ಆಕೆಯ ಸಂಕಲ್ಪ ಶಕ್ತಿಯ ಪ್ರತೀಕ. ತಾಯಿ ಪಾರ್ವತಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ಕಠಿಣ ತಪಸ್ಸು ಮಾಡಿದ ಕತೆ ನಮಗೆಲ್ಲ ಗೊತ್ತೇ ಇದೆ. ಈ ಮಂತ್ರವು ತಾಯಿ ಪಾರ್ವತಿಯು ಶಿವನನ್ನು ವರಿಸಲು ಮಾಡಿದ ತಪಸ್ಸು ಮತ್ತು ಆಕೆಯ ಅಚಲ ಭಕ್ತಿಯನ್ನು ಪ್ರತಿನಿಧಿಸುತ್ತದೆ. ಈ ಮಂತ್ರದ ಹೆಸರೇ ಹೇಳುವಂತೆ ಸ್ವಯಂವರ ಅಂದರೆ ಸ್ವ ಇಚ್ಛೆಯಿಂದ ಸಂಗಾತಿಯನ್ನು ಆರಿಸುವುದು. ಈ ಮಂತ್ರವು ವಿವಾಹಕ್ಕೆ ಸಂಬಂಧಿಸಿದ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಸೂಕ್ತ ಸಂಗಾತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಮಂತ್ರವನ್ನು ದೇವಿಯ ಆಶೀರ್ವಾದದೊಂದಿಗೆ ಪಠಿಸುವುದರಿಂದ ಆಕೆಯು ಶಿವನನ್ನು ಪಡೆದಂತೆ ನಮ್ಮ ಆಸೆಗಳು ಪೂರ್ಣಗೊಳ್ಳುತ್ತವೆ. ಈ ಮಂತ್ರದ ಮೂಲ ಉದ್ದೇಶವು ಕೇವಲ ವಿವಾಹವನ್ನು ಮಾತ್ರವಲ್ಲದೆ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಸೂಕ್ತವಾದ ಸಹಯೋಗಿ ಅಂದರೆ ಸಂಗಾತಿ, ಸ್ನೇಹಿತ, ಪಾಲುದಾರ ದೊರೆಯುವಂತೆ ಮಾಡುತ್ತದೆ. ಇದು ನಮ್ಮೊಳಗೆ ಧೈರ್ಯ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಈ ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಜಪಿಸಿದರೆ ತಾಯಿ ಪಾರ್ವತಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಪೂರೈಸುತ್ತಾಳೆ. ಈ ಮಹಾನ್ ಮಂತ್ರವು ಹೀಗಿದೆ: ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಾಯ ಆಕರ್ಷಾಯ ನಮಃ. ಇನ್ನೊಮ್ಮೆ ಹೇಳ್ತೀನಿ. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಸಕಲ ಸ್ಥಾವರ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಾಯ ಆಕರ್ಷಾಯ ನಮಃ. ಇನ್ನು ಈ ಮಂತ್ರದ ಅರ್ಥ ಏನು ಅಂತ ನೋಡಕ್ಕೋದ್ರೆ, ಓಂ ರೀಂ ಅಂದ್ರೆ ಇದು ದೇವಿಯ ಶಕ್ತಿಯನ್ನು ಆಹ್ವಾನಿಸುವ ಬೀಜಾಕ್ಷರಗಳು. ಹಾಗೆ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗ ಭಯಂಕರಿ ಅಂದ್ರೆ ಸಕಲ ಯೋಗ ಶಕ್ತಿಗಳನ್ನು ನಿಯಂತ್ರಿಸುವ ಮತ್ತು ಭಯವನ್ನು ನಾಶ ಮಾಡುವ ದೇವಿಯೇ. ಸಕಲ ಸ್ಥಾವರ ಜಂಗಮಸ್ಯ ಅಂದ್ರೆ ಇಡೀ ವಿಶ್ವದಲ್ಲಿರುವ ಚರಾಚರ ವಸ್ತುಗಳ ಮುಖ ಹೃದಯಂ ಮಮ ವಶಂ ಆಕರ್ಷಾಯ ಆಕರ್ಷಾಯ ನಮಃ ಅಂದ್ರೆ ನನ್ನ ಇಷ್ಟಾರ್ಥಗಳನ್ನು ಈಡೇರಿಸುವ ಶಕ್ತಿಯು ನನ್ನ ಕಡೆಗೆ ಆಕರ್ಷಿತವಾಗಲಿ. ಅಂದರೆ ನನ್ನ ಸೂಕ್ತ ಸಂಗಾತಿ ಅಥವಾ ಅಗತ್ಯಗಳು ನನ್ನ ಕಡೆಗೆ ಆಕರ್ಷಿತವಾಗಿರಲಿ. ಸರಳವಾಗಿ ಹೇಳುವುದಾದರೆ, ಓ ಯೋಗೇಶ್ವರಿ, ನನ್ನ ಕನಸು ಮತ್ತು ಸಂಕಲ್ಪಗಳನ್ನು ಪೂರೈಸಲು ಬೇಕಾದ ಸೂಕ್ತ ವ್ಯಕ್ತಿ ನನ್ನತ್ತ ಆಕರ್ಷಿತನಾಗುವಂತೆ ಅನುಗ್ರಹಿಸು ಎಂದು ನಾವು ತಾಯಿಯನ್ನು ಪ್ರಾರ್ಥಿಸುತ್ತೇವೆ. ಯಾಕೆ ಈ ಮಂತ್ರವನ್ನು ಪಠಿಸಬೇಕು? ಇದರ ಪ್ರಯೋಜನಗಳೇನು? ಶೀಘ್ರ ವಿವಾಹ ಯೋಗ. ವಿವಾಹಕ್ಕೆ ಎದುರಾಗುವ ಅಡೆತಡೆಗಳು, ವಿಳಂಬಗಳು ಮತ್ತು ದೋಷಗಳನ್ನು ಈ ಮಂತ್ರ ನಿವಾರಿಸುತ್ತದೆ. ಇಷ್ಟವಾದ ಸಂಗಾತಿ ಪ್ರಾಪ್ತಿ. ನೀವು ಬಯಸಿದಂಥ ಮತ್ತು ನಿಮಗೆ ಸೂಕ್ತವಾದ ಗುಣವುಳ್ಳ ಸಂಗಾತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಅಂತರಂಗದ ಶುದ್ಧೀಕರಣ. ಮಂತ್ರದ ನಿಯಮಿತ ಪಠಣದಿಂದ ಮನಸ್ಸನ್ನು ಶುದ್ಧವಾಗಿ ಸಂಬಂಧಗಳ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನ ಬರುತ್ತದೆ. ವೈವಾಹಿಕ ಸಾಮರಸ್ಯ ಅಂದರೆ ಮದುವೆಯ ನಂತರ ದಂಪತಿಗಳ ನಡುವೆ ಉತ್ತಮ ತಿಳುವಳಿಕೆ ಮತ್ತು ಸಾಮರಸ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಸಮಸ್ಯೆಗಳ ನಿವಾರಣೆ. ಪ್ರೀತಿ ಮತ್ತು ಸಂಬಂಧಗಳಲ್ಲಿನ ಎಲ್ಲ ಗೊಂದಲಗಳನ್ನು ಪರಿಹರಿಸಲು ಇದು ಶಕ್ತಿ ನೀಡುತ್ತದೆ. ಪಠಿಸುವ ವಿಧಾನ. ಈ ಒಂದು ಮಂತ್ರವನ್ನು ಪ್ರತಿ ಶುಕ್ರವಾರ ಅಥವಾ ಮಂಗಳವಾರದಂದು ಪ್ರಾರಂಭಿಸಬೇಕು. ಮೊದಲಿಗೆ ಸ್ನಾನ ಮಾಡಿ ಶುದ್ಧರಾಗಿ ಶಿವಪಾರ್ವತಿಯ ಭಾವಚಿತ್ರವನ್ನು ಇಟ್ಟು ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ತದನಂತರ ಸಂಕಲ್ಪವನ್ನ ಮಾಡಿಕೊಳ್ಬೇಕು. ಯಾವ ಉದ್ದೇಶವಾಗಿ ಈ ಒಂದು ಮಂತ್ರ ಪಠನೆ ಮಾಡುತ್ತಿದ್ದೀವಿ ಅಂತ ಸ್ಪಷ್ಟವಾಗಿ ಸಂಕಲ್ಪ ಮಾಡಿಕೊಂಡು ಪ್ರತಿದಿನ ನೂರ ಎಂಟು ಬಾರಿ ಆ ಒಂದು ಮಂತ್ರವನ್ನ ಪಠಿಸಬೇಕು. ಸಾಧ್ಯವಾದರೆ ನಾವು ಸಾವಿರದ ಎಂಟು ಬಾರಿನೂ ಪಠಿಬಹುದು, ಅದು ಇನ್ನೂ ತುಂಬಾನೇ ಶ್ರೇಷ್ಠ. ಶ್ರದ್ಧಾ ಭಕ್ತಿಯಿಂದ ಈ ಒಂದು ಮಂತ್ರ ಪಠಣೆಯನ್ನ ಮಾಡಬೇಕು. ನಿಮ್ಮ ಜೀವನದಲ್ಲಿ ಸುಂದರ ಮತ್ತು ಬಲವಾದ ಸಂಬಂಧಗಳನ್ನು ಪಡೆಯಲು ಈ ಮಂತ್ರವನ್ನು ನಿಷ್ಠೆಯಿಂದ ಪಠಿಸಿ ತಾಯಿ ಪಾರ್ವತಿಯ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನೆಲ್ ದೇಗುಲ ದಾರಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು. ಶುಭವಾಗಲಿ.